ಎಲ್ಲ ಆಕ್ಯುಪೈ ಮಾಡ್ಕೊಂಡಿದ್ರೆ, ಎಲ್ಲ ಮಲ್ಕೊಂಬಿಟ್ಟಿದ್ದಾರೆ. ನೋಡಿ ತಾತ ಹುಚ್ಚಾಯ್ದು ಬಿಟ್ಟಾರೆ ಇಲ್ಲಿ.
ಸಿಗರೇಟ್ ಬಿಡಗೋ, ಸಿಗರೇಟ್ ಹೊಡಿತಾನೆ ನೋಡು, ಬೀಡಿ ಹೊಡಿತಾನ ನೋಡು,
ಈಗ ಕುತ್ಕೊಳಂಗೂ ಇಲ್ಲ.
ಹೌದು,
ಬೀಡಿ.
ಇನ್ನ ಇನ್ನ ನಶೆ ಹಚ್ತವ್ರ ಹಂಗೆ ಹಾಕೊಂಡು.
ಬೀಡಿ ಹೊಡ್ಕೊಂಡು ಹುಚ್ಚಾಯ್ಕೊಂಡು.
ಅವಳೂರು ಪೇಟೆಗೆ ಹೋಗ್ತಾ ಇದೀವಿ. ಇಲ್ಲಿಂದ 23 ಕಿಲೋಮೀಟರ್ ಏನೋ ಆಗುತ್ತಂತೆ.
ಏನು ಹೇಳಿ, ಥೋ ಇನ್ ಲೈಫಲ್ಲಿ ಜನರಲ್ ಬರ್ಬಾರ್ದಪ್ಪ. ಹಲೋ ಗೆಳೆಯರೇ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆಲ್ಲ. ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಏನಪ್ಪ ಮ್ಯಾಟ್ರು ಅಂದರೆ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ದೇವಸ್ಥಾನಗಳು ನೋಡ್ಕೊಂಬರೋಕ್ಕೆ. ಅಫ್ಕೋರ್ಸ್ ತಮಿಳ್ನಾಡು ಗೊತ್ತಿದ್ದಂಗೆ ಲ್ಯಾಂಡ್ ಆಫ್ ಟೆಂಪಲ್ಸು. ಸೊ ಅದರಿಂದ ಹೋಗ್ಬಿಟ್ಟು ನೋಡೋಣ ಹೆಂಗೆಲ್ಲ ಇರುತ್ತೆ ಅಂತ. ಯಶವಂತಪುರ ರೈಲ್ವೆ ಸ್ಟೇಷನ್ ಇದ್ದೀವಿ ಇವಾಗ. ಫುಲ್ ಜನ ನೋಡ್ತಿದ್ದೀರಾ. ಟ್ರೈನ್ ಹೆಸ್ರೇನು?
ಪುದುಚೇರಿ ಎಕ್ಸ್ಪ್ರೆಸ್.
ಪುದುಚೇರಿ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಿದ್ದೀವಿ ಇವತ್ತು. ನೋಡೋಣ ಹೆಂಗೆ ಇರುತ್ತೆ journey, train journey, night journey. So ಬೆಳಗ್ಗೆ 4:30ಗೆ ಹೋಗ್ತೀವಾ ಇವಾಗ ಬಿಟ್ರೆ?
4
ಇದೆ ಅನ್ಸುತ್ತಾ ಪುದುಚೇರಿ ಎಕ್ಸ್ಪ್ರೆಸ್ ಇದೇನಾ?
9:40ಗೆ ಇರೋದು, 9:40ಗೆ ಇರೋದು.
ಏ ಆಲ್ರೆಡಿ ಜಂಕ್ಷನ್ಗೆ ಅರೈವ್ ಆಗೈತಂತೆ ನೋಡ. ಇದೆ ಕಣ ತಿರುವಣ್ಣಾಮಲೈ, ಹಿಂದಿಲಿ ಬರ್ದೈತಲ್ಲ.
ತಿರುನಲ್ವೇಲಿ
ಏನೋ ಇಷ್ಟು ರಶ್ ಐತೆ.
ಹೇಳ್ತಿರೋದು ಬಂದಿಲ್ಲ ಕಣ ಇನ್ನು.
ಏ ಬಾರ, ಅಲ್ಲಿ ಇಂಗ್ಲೀಷಲ್ಲಿ ಬರ್ದೈತೆ ನೋಡೋಣ.
ತಿರುನಲ್ವೇಲಿ ಕಣದು
ಇಂಗ್ಲೀಷಲ್ಲಿ ಬರ್ದೈತೋ?
ಬೇಗ ತಿರುನಲ್ವೇಲಿ ಕಣ, ಹಿಂದಿಯಲ್ಲೇ ಓದ್ದೆ ನಾನು. ಇದು ಹಿಂದಿನೇ ಬಿಡು ಬಾ.
ಇದಲ್ಲ ಅಂದೆ ತಾನೇ, ಪಾಂಡಿಚೇರಿ ಎಲ್ಲ ಹೋಗೋದಿದೆ. ನಡಿ, ಇದೆ ನಡಿ.
ಸ್ಲೀಪರ್ ಇದು ಇಲ್ಲಿ ಬರ್ದೈತೆ ನೋಡು.
ಏ ಪರವಾಗಿಲ್ಲ ಬಾರ, ಸ್ಲೀಪರ್ ಹತ್ತನ. ಸೊ ಗೆಳೆಯರ, ಕೊನೆಗೆ ಜಾಗ ಫಿಕ್ಸ್ ಇದೆ. ಎಲ್ಲೂ ಒಂದು ಸೀಟ್ ಖಾಲಿ ಇಲ್ಲ, ಒಂದು ಸೀಟು ಸಿಂಗಲ್ ಸೀಟ್ ಖಾಲಿ ಇಲ್ಲ.
ಹೋಲಿ, ನಾನು ಹಿಂದೆ ಇಡು ಹೇಳ್ತೀನಿ. ಇಲ್ಲಿ ನೀನು ಅಲ್ಲೇ ನನಗೆ ಕುತ್ಕೊಂತೀಯ, ಇಲ್ಲಿ ಇಡು ಅಷ್ಟೇ ಸಾಕು.
ಏನು ಮಾಡೋಕ್ಕಾಗಲ್ಲ, ಜನರಲ್ಲೇ, ಸ್ಲೀಪರ್ ಸ್ಲೀಪರ್. ಸೊ ನೆಕ್ಸ್ಟು ಬರೋದಿರ ಬೆಸ್ಟ್ ಸ್ಲೀಪರ್ ಬುಕ್ ಮಾಡ್ಕೊಂಬಂದ್ರೆ ಸರಿ.
ತಲೆನೋವು ಜಾಸ್ತಿ. ಬಸ್ಸು ಮೈನು, ಇನ್ನು ಬಸ್ಸು ಹೆವಿ ಬೆಸ್ಟು.
ಬಸ್ಸು ಬೆಸ್ಟು, ಬಸ್ಸೇ ಬೆಸ್ಟ್ ಹೇಳ್ಬೇಕಂದ್ರೆ. ಫಸ್ಟು ಇಲ್ಲಿಗೆ ಬಂದ್ವಿ, ನೆಕ್ಸ್ಟು ಅಲ್ಲಿ ಲಾಸ್ಟ್ ಓಡೋದ್ವಿ ಜನರಲ್ಲು.
ವಾಸನೆ ಬಾ,
ಅಲ್ಲಿ ಅಪ್ಪ ವಾಸನೆ, ವಾಶ್ರೂಮ್ ಹತ್ರ ಕುತ್ಕೊಳಕ್ಕಾಗಲ್ಲ ಸದ್ಯ. ಇಲ್ಲಿ ಅಟ್ಲೀಸ್ಟ್ ವಾಶ್ರೂಮ್ ಇಲ್ಲ, ಡೋರ್ ಸಿಕ್ತು.
ಡೋರ್ ಸಿಗ್ತಲ್ಲ ಸರಿ. ಈ ಕಡೆ ಯಾವ ಸ್ಟೇಷನ್ ಬರಬಾರ್ದು ಅಂತ ಕೋರ್ಕೊಬೇಕು.
ಬರಲ್ಲ ಬಿಡಿ ಈ ಕಡೆ ಯಾವುದು.
ಬಂದಿದ ತಕ್ಷಣ ಕ್ಲೋಸ್ ಮಾಡ್ಬಿಡೋಣ ಸ್ಟೇಷನ್ ಬಂದರೆ
ಬಂದು ಸೀಟು ಇದೆ ನಮಗೆ ಪರ್ಮನೆಂಟ್ ಬೆಟ್ಟಿದದು. ಸೊ ಎಲ್ಲ ಸೆಟಲ್ ಡೌನ್ ಇಲ್ಲಿ. ಸೊ ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ. ಟಿಕೆಟ್ ತೊಗೊಂಡಿಲ್ಲ ನೀರೇ ಬಸ್ಸಲ್ಲಿ ಹೋಗ್ಬಿಡ್ಬೋದಾಗಿ.
ಅಷ್ಟೇ. ಬಸ್ ಆರಾಮಾಗಿ ಡೌನ್ ಅಲ್ಲಿ ಹೋಗ್ಬಿಡ್ಬೋದಾಗಿತ್ತು.
ಈ ರೇಂಜ್ಗೆ ಅಂತ ಗೊತ್ತಿರಲಿಲ್ಲ.
ಎಷ್ಟೊತ್ತವರೆಗೂ ಆಯ್ತು.
ಇಲ್ಲ ಬರುವಾಗ ಪಕ್ಕ ನಾವಂತೂ ಟ್ರೈನಲ್ಲಿ ಬರಲ್ಲ, ಅದು ಜನರಲ್ ಅಂತೂ ಬರೋದೇ ಇಲ್ಲ. ಟ್ರೈನ್ ಇವಾಗ ಮೂವ್ ಆಗ್ತಿದೆ.
ಮೇಲೆ ಏನಿದ್ರು ಸ್ಲೀಪರೇ.
ಬಾ, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಗುರು. ಏ ಆದರೂ ಮುರುಡೇಶ್ವರಗೆಲ್ಲ ಹೋಗಿದ್ದೀವಿ, ಈ ರೇಂಜ್ ರಶ್ ಇರೋಲ್ಲಪ್ಪ ಇದು. ವೀಕ್ಲಿ 3 ಸಲ, ವೀಕ್ಲಿ 3 ದಿನ ಈ ಟ್ರೈನ್ಗಳು ಹೋಗೋದು, ಅದಕ್ಕೆ ಇಷ್ಟು ರಶ್ಶು.
ಟೈಟಾಗಿ ನಾವಿಬ್ರು ಕುತ್ಕೊಂಡು ಟೈಟ್ ಆಗೈತಲ್ಲ, ಬಿದೋ ಆಗಲ್ಲ ಮನೆಗೆ.
ಸೊ ಬನ್ನಿ ಹೋಗೋಣ, ಟ್ರೈನ್ ಹೊಂಟಿದೆ. ಫೋನ್ ಗಿನ್ ಬಿದ್ದಿದ್ರೆ ಆಮೇಲೆ ಅದೊಂದು. ಟ್ರೈನ್ ಕೊನೆಗೂ ಮೂವ್ ಆಯಿತು, ಬೆಂಗಳೂರು ಬಿಟ್ಟಿದೆ.
ಬಾರ ಸುನಿಲ್ ಆಡೋಣ.
ಇವಂದು ಯಾವಾಗಲೂ ಇದೇ ಆಯಿತು, ಗೇಮಿಂಗ್ ಗೇಮಿಂಗ್.
ಗಾಯ್ಸ್,
ಇದು ಯಾವುದೋ ಜೋಲಾರ್ಪೇಟೆಯಲ್ಲಿ ಸ್ಟಾಪ್ ಆಗಿದೆ. ಸೊ ಫುಲ್ ಆಕ್ಯುಪೈಯಿಂಗ್ ಸ್ಪೇಸಸ್, ಸ್ಪೇಸಲ್ಲಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ, ಎಲ್ಲ ಮಲ್ಕೊಂಬಿಟ್ಟಿದ್ದಾರೆ. ಎಷ್ಟು? 12:28.
ನನ್ನ ಫೋನ್ ತೋರಿಸಿ.
ಏನಂದ್ರಲ್ಲಿ ವಾಚಲ್ಲಿ ಕರೆಕ್ಟಾಗಿಲ್ಲ, ಅದಕ್ಕೆ ನನ್ನ ನೋಡಿ ಎಷ್ಟು ತೋರಿಸ್ತೈತೆ.
ನಂದ್ರಲ್ಲ
ರೀಕನೆಕ್ಟ್ ಮಾಡಬೇಕು.
12:25.
ಫುಲ್ ಆಕ್ಯುಪೈ ಮಾಡ್ತಾವ್ರೆ ಈ ಕಡೆಯಿಂದ, ಫುಲ್ ಅವ್ರದ್ದೇ ಜಾಗ, ಮೇಲ್ಗಡೆಯಿಂದ ಕೆಳಗಡೆ ಗಂಟ. ಏನೇನ ನಾವು ಇಲ್ಲಿ ಕೂತ್ ನಿಂತಿದ್ವಿ. ಈಗ ನೋಡಿ, ತಾತ ಹುಚ್ಚಾಯ್ದು ಬಿಟ್ಟವ್ರು ಇಲ್ಲಿ.
ಸಿಗರೇಟ್ ಬಿಡಗೋ, ಸಿಗರೇಟ್ ಹೊಡಿತಾನ ನೋಡು, ಬೀಡಿ ಹೊಡಿತಾನ ನೋಡು,
ಈಗ ಕುತ್ಕೊಳಂಗೂ ಇಲ್ಲ.
ಹೌದು,
ಬೀಡಿ.
ಇನ್ನ ಇನ್ನ ನಶೆ ಹಚ್ತವ್ರ ಹಂಗೆ ಹಾಕೊಂಡು.
ಬೀಡಿ ಹೊಡ್ಕೊಂಡು ಹುಚ್ಚಾಯ್ಕೊಂಡು ನೆಮ್ಮದಿ ಕೂತಿರೋನು ಎಬ್ರಿಸ್ಕೊಂಡು ಫುಲ್ ವಾಟ್ರ್ ಕ್ವಾಟ್ರ್ ಕ್ವಾಟ್ರ್ ಕುಟ್ಕೊಂಡು ವಾಟ್ರ್ ಬಿಟ್ಕೊಂಡವ್ರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಏನು ಹೇಳಿ, ಥೋ, ಇನ್ ಲೈಫಲ್ಲಿ ಜನರಲ್ ಬರಬಾರ್ದಪ್ಪ. ಮತ್ತೆ ಬುಕ್ ಮಾಡ್ಕೊಂಡೆ ಒಂದು 100-200 ರೂಪಾಯಿ ಹೋದ್ರೆ ಪರವಾಗಿಲ್ಲ. ನೋಡೋ ತಿರ್ಗಾ ಅಲ್ಲೇ ಕುತ್ಕೊಂಡು, ಅಲ್ಲೇ ಕುತ್ಕೊಂಡೆ, ಅಲ್ಲೇ ಕುತ್ಕೊಂಡವ್ನು ತಿರ್ಗಾ. ಪ್ರಯತ್ನಗಳ ನಂತರ ಸೀಟ್ ಸಿಕ್ಕಿದೆ. ಕಾಕ್ಪಾಳಿ ಜಂಕ್ಷನ್. ಗೆಳೆಯರ, ಕೊನೆಗೂ ಬಂದು ತಲುಪ್ತೀವಿ ತಿರುವಣ್ಣಾಮಲೈಗೆ. ನೋಡ್ತಿದ್ರೆ ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ. ಸೊ ಇವಾಗ ಬಂದು ನಿದ್ದೆಗಣ್ಣೆಲ್ಲ ಹಾಳು ಮಾಡಿದ್ರು, ಏನು ಮಾಡೋಕ್ಕಾಗಲ್ಲ. ಸೊ ಫುಲ್ಲು ಟೈಮ್ ಬಂದು, ಟೈಮ್ ಎಷ್ಟಾ? ಫೋನ್ ತೋರಿಸು. 4:30 ಆಗಲೇ ಟೈಮು. ಸೊ ಬನ್ನಿ, ಶೇರ್ ಆಟೋ ಏನಾದರೂ ಮಾಡ್ಕೊಂಡು ಹೋಗೋಣ, ಇನ್ನೇನು ಮಾಡ್ತೀರೋ. ಫಸ್ಟ್ ಎಕ್ಸ್ಪೀರಿಯನ್ಸ್ ಇತ್ತು ಜನ್ರಲಲ್ಲಿ ಮಾತ್ರ. ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾರಲ್ವಾ? ಬನ್ನಿ, ಪಟ್ ಅಂತ ಹೋಗಿ ಸಿಗೋಣ ಅಲ್ವಾ?
ತಮಿಳ್ನಾಡಲ್ಲೂ ಹಿಂದಿಯಲ್ಲೇ ಹಾಕ್ಸಾಯ್ತಾರ ನೋಡು.
ಸೊ ಫೈನಲಿ ರೀಚ್.
ಇವಾಗ ಹೆಂಗೋ ನಡ್ಕೊಂಡೇನಾ
ನಡ್ಕೊಂಡೆ ಹೋಗ್ಬೇಕು.
ಈಗ ಎಲ್ಲಿಗೆ ಹೋಗೋದು ಈಗ?
ಬಸ್ ಸ್ಟಾಪ್ಗೆ?
ಅಯ್ಯೋ, ನಿಮ್ಮ ಆಂಟಿ ಮನೆಗಾ?
ಅದೇ ಆಂಟಿ ಅಂತಾನೆ ನಿಂಗೆ ದೊಡ್ಡಮ್ಮ ಕಣಲ್ಲ.
ದೊಡ್ಡಮ್ಮ.
ಹಾಂ, ದೊಡ್ಡಮ್ಮ ಮನೆ. ನಾವೆಲ್ಲ ಆಂಟಿ, ದೊಡ್ಡಮ್ಮಗೆಲ್ಲ ಆಂಟಿನೇ ನಾವು.
ಹೌದಾ?
ಅಂದರೆ ತುಂಬ ಕ್ಲೋಸ್ ಇಲ್ಲ ಅಂದರೆ. ಸುತ್ತಲೂ ಆಟೋಗಳು ಎಲ್ಲ, ಶೇರ್ ಆಟೋ ಎಲ್ಲರೂ. ಬಸ್ ಇಲ್ವಾ? ಬಸ್ ಐತಾ?
ಏ ಇಲ್ಲೇ ಕಣ, ಅರ್ಧ ಕಿಲೋಮೀಟ್ರು.
ಬಸ್ ಐತಾ? ನಡ್ಕೊಂಡು ಹೋಗ್ಬೋದಾ ಅಷ್ಟತ್ರ?
ಎಲ್ಲ ಇವರೆಲ್ಲ ನಡ್ಕೊಂಡೆ ಹೋಗ್ತಾರೆ.
700 ಮೀಟರ್.
ಆ ರೋಡ್ ಸ್ಟ್ರೈಟ್ ಹೋದ್ರೆ ಬಸ್ ಸ್ಟ್ಯಾಂಡ್.
ಸರಿ ಹೋಗೋಣ. ಸರಿ ಹೋಗ್ಬಿಟ್ಟು ಸಿಗೋಣ ಬನ್ನಿ. ಸೊ ಗೆಳೆಯರ, ಇವಾಗ ಜಸ್ಟ್ ಅದು ತಿರುವಣ್ಣಾಮಲೈ ಬಸ್ ಸ್ಟಾಪಿಂದ ಹೋಗ್ತಾ ಇದೀವಿ ಇವ್ರ ಊರಿಗೆ.
ಇನ್ನ ಏನ್ ವ್ಲಾಗ್ ಮಾಡ್ದ ಅಂತ ಗೊತ್ತಿಲ್ಲ, ಏನೋ ಜಾಗ ತೋರ್ಸ್ಕೊಂಡಿದ್ರೆ ಪರವಾಗಿಲ್ಲ.
ಯಾವ ಊರ ನಿಮ್ದು?
ಅವಳೂರ್ಪೇಟೆ.
ಅವಳೂರು ಪೇಟೆಗೆ ಹೋಗ್ತಾ ಇದೀವಿ ಇಲ್ಲಿಂದ.
ಇವಾಗ ತೆಗಿಲ್ಲ ಅಂದ್ರೆ ನಾನ್ ಬರೋವಾಗ ಆ
23 ಕಿಲೋಮೀಟರ್ ಏನೋ ಆಗುತ್ತಂತೆ. ಫುಲ್ಲು ಇಲ್ಲಿ ಜಿಲ್ಪಾಸನ್ನಿಂದ ವಾಮಿಟ್ ಬರಂಗ ಆಗ್ತಿದೆ ನಂಗಂತೂ, ಯಾಕಾದ್ರೂ ತಿನ್ನೋ ಅನ್ಸೈತೆ.
ಇವಾಗ ನಾನು ತೆಗಿತೀನಿ.
ಸೊ ಮೂರು ಜನಕ್ಕೂ ವಿಂಡೋ ಸೀಟ್ ಬೇಕು, ಆದ್ರಿಂದ ಒಬ್ಬ ಇಲ್ಲಿ, ಇನ್ನೊಬ್ಬ ಅಲ್ಲಿ, ಇನ್ನೊಬ್ಬ ಇಲ್ಲಿ.
ಅಲ್ಲ, ಅವನು ತಿನ್ನ ನಾನು ಹೋಗೋವಾಗ ತೆಗಿತೀನಿ, ನೀನ್ ಬರೋವಾಗ.
ಸೊ ಬೇಗ ಹೋಗ್ಬಿಟ್ಟು ಇವ್ರ ಊರಿಗೆ ಸಿಗೋಣ ಬನ್ನಿ.
ಫುಲ್ಲು ಸೈ.
ಎಲ್ಲರಿಗೂ ಮೂರು ಜನ.
ಆ ಜಿಲ್ಪ ಸಣ್ಣ ಯಾಕೆ ತಿನ್ನಿ ಅನಿಸ್ತಾ ಇತ್ತು ಸಿಕ್ಕಾಪಟ್ಟೆ ವಾಮಿಟ್ ಬರೋಂಗೆ.
ನಾನು ಮೂರು ಜನ ಹೋಗಿ ಬಿಡ್ತೀನಿ, ನೀನು ಬರೋವಾಗ ಮೂರು ಜನ.
ಬೇರೆ ಫೈನಲಿ ಬಂದು ರೀಚ್ ಆದ್ವಿ ಇವರ ಪೆರಿಯಮ್ಮ ಮನೆಗೆ. ಸೊ ಆಗಲೇ 5 ಗಂಟೆಗೆ ಬಂದಿದ್ದು, ನಿದ್ದೆ ಎಲ್ಲ ಹೊಡ್ಕೊಂಡು ಈಗ 9 ಗಂಟೆ ಆಗಿದೆ. ಫುಲ್ಲು ನಿದ್ದೆ, ಚಿತಾಲ್ ಪತಾಲ ನಿದ್ದೆ ಮಾಡಿಕೊಂಡು ಇವಾಗ ಎಲ್ಲ ರೆಡಿ ಆಗ್ತವ್ರೆ. ಫಸ್ಟು ರವೀಂದ್ರ ಹೋಗಿದ್ದಾನೆ ಸ್ನಾನಕ್ಕೆ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ಫಸ್ಟು ಪ್ಲ್ಯಾನ್ ಇರೋದು ತಿರುವಣ್ಣಾಮಲೈಗೆ ಹೋಗೋಕ್ಕೆ. ಅಲ್ಲಿ 14 ಕಿಲೋಮೀಟ್ರು ಏನೋ ಟ್ರೆಕ್ ಇದೆ. ಸೊ ಅದು ಮುಗಿಸ್ಕೊಂಡು ದೇವ್ರು ನೋಡಿಕೊಂಡು ರಾತ್ರಿ ಫಿಲಮ್ಗೆ ಹೋಗೋದು ಅಂತ. ನಾಳೆ ಬಂದು ಇಲ್ಲೇ ಮಲಗಿದ್ದು ಪರ್ವತಾಮಲೈಗೆ ಹೋಗೋದು. ಸೊ ಇಷ್ಟು ಪ್ಲ್ಯಾನ್ ಇದೆ. ಮತ್ತು ಆದರೆ ಇನ್ನಷ್ಟು ಪ್ಲೇಸ್ಗಸ್ ಕವರ್ ಮಾಡ್ತೀನಿ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ಫುಲ್ ಲೆಂತ್ ಆಗೋದು ವಿಡಿಯೋ. ಸೊ ಅದರಿಂದ ಯಾರಾದರೂ ಹೊಸ್ದಾಗಿ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಾ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವಾಗ ಟೇಕ್ ಕೇರ್, ಬೈ ಬೈ.